ಕೃಷಿ ಇಲಾಖೆಯಲ್ಲಿ ಕಳೆದ 4 ವರ್ಷಗಳಿಂದ ಸಹಾಯಕ ಕೃಷಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ಎಚ್ಡಿ ಕೋಟೆ ತಾಲೂಕಿಗೆ ವರ್ಗಾವಣೆಗೊಂಡ ಪ್ರಸಾದ್ ವೈ ಅವರಿಗೆ ಕೃಷಿ ಇಲಾಖೆ ಸಿಬ್ಬಂದಿಗಳು ಬೀಳ್ಕೊಡುಗೆ ನೀಡಿ ಸನ್ಮಾನಿಸಿ ಗೌರವಿಸಿದರು. ಸಹಾಯಕ ಕೃಷಿ ನಿರ್ದೇಶಕ ಪ್ರಸಾದ್ ಮಾತನಾಡಿ, ಬೆಳೆ ವೈವಿಧ್ಯತೆಯಲ್ಲಿ ಹಾಗೂ ನಿಗದಿತ ಪ್ರದೇಶದಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆ ಬೆಳೆಯುವ ಪ್ರದೇಶ ಪಿರಿಯಾಪಟ್ಟಣ ರಾಜ್ಯದಲ್ಲೇ ಮೊದಲನೆಯ ಸ್ಥಾನದಲ್ಲಿದೆ. ಆಡಳಿತ ವ್ಯವಸ್ಥೆಯಲ್ಲಿ ಸುಧಾರಣೆ ತರಲು ಸಿಬ್ಬಂದಿಗಳು ಸಹಕಾರ ನೀಡಿದ್ದಾರೆ. ಪಿರಿಯಾಪಟ್ಟಣ ರೈತರ ಮುಖ್ಯ ಕಸುಬು ಕೃಷಿ. 52,000 ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಕಳೆದ 4 ವರ್ಷಗಳಿಂದ ಕೃಷಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸಲು ಇಲ್ಲಿನವರು ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಧನ್ಯವಾದ ತಿಳಿಸಿದರು.
ಇಲ್ಲಿ ಮುಖ್ಯ ಉದ್ಯೋಗ ಅಂತಂದ್ರೆ, ಮುಖ್ಯ ಕಸಬು ಅಂತಂದ್ರೆ ಇಲ್ಲಿ ಕೃಷಿ. ಕೃಷಿ ಬಿಟ್ಟರೆ ಬೇರೆ ಆದಾಯ ಬರ್ತಕ್ಕಂಥ ಚಟುವಟಿಕೆ ಯಾವುದೂ ಇಲ್ಲ ಇಲ್ಲಿ. ಹಾಗಾಗಿ ಕೃಷಿಯನ್ನು ಅವಲಂಬಿಸಿದ್ದಾರೆ. ಹಗಲು ರಾತ್ರಿ ದುಡಿತಾರೆ ರೈತರು. ಅದ್ರ ಬಗ್ಗೆನೇ ಒಂದು ಒಲವಿದೆ. ಎಷ್ಟೇ ಅಂದ್ರೆ ಬೇರೆ ಚಟುವಟಿಕೆಗಳು ಕಡಿಮೆ. ಬೇರೆ ಈಗ ಮೈಸೂರು ಅಂತ ಪ್ಲೇಸ್ ಆದ್ರೆ ಬೇರೆ ಬೇರೆ ರೀತಿ ಚಟುವಟಿಕೆಗಳು ಸ್ಟಾರ್ಟ್ ಆಗ್ತವೆ. ಅಲ್ಲಿ ಇಂಡಸ್ಟ್ರೀಸ್ ಇದಾವೆ, ಬೇರೆ ಬೇರೆ ಕಡೆ ಹೋಗೋದು, ಕೆಲಸಕ್ಕೆ ಹೋಗುವಂಥದ್ದು, ನೆಗ್ಲೆಕ್ಟ್ ಮಾಡೋದು. ಈಗೆಲ್ಲ ರಿಯಲ್ ಎಸ್ಟೇಟು ಎಲ್ಲ ಲೇಔಟ್ ಆಗ್ತಾ ಇದ್ದಾವೆ ಬೇರೆ ಕಡೆ. ಮೈಸೂರು ತಾಲೂಕು ಇರ್ಬೋದು, ಈ ಸುತ್ತಮುತ್ತ ಸಿಟಿ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಲೇಔಟ್ ಆಗ್ತಾ ಇದೆ. ಬಟ್ ಅಲ್ಲಿ ಇಲ್ಲಿ ಪರಿಸ್ಥಿತಿ ಹಂಗಿಲ್ಲ. ಎಲ್ಲ ಸಣ್ಣ ಪುಟ್ಟ ಲೇಔಟ್ ಬಿಟ್ರೆ ಮ್ಯಾಕ್ಸಿಮಮ್ ಸುಮಾರು 51,000 ಹೆಕ್ಟೇರ್ ಏನಿದೆ ಅಷ್ಟು ಕೂಡ ಕೃಷಿನಲ್ಲಿ mostly highest in the state. ಅಂದ್ರೆ ನಾವು ಕ್ರಾಪಿಂಗ್ ಇಂಟೆನ್ಸಿಟಿ ಅಂತ ಏನ್ ಕರಿತೀವಿ, ಬೆಳೆ ಸಾಂದ್ರತೆ, ಅಂದ್ರೆ ನಿಗದಿತ ಪ್ರದೇಶದಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆ ಬೆಳೀತಕ್ಕಂಥದ್ದು ಸುಮಾರು 168% ಇಡೀ ರಾಜ್ಯದಲ್ಲಿ ಇದೆ ಹೈಯೆಸ್ಟ್ ಇರ್ತಕ್ಕಂಥದ್ದು. ಅಂದ್ರೆ ಹೆಚ್ಚು ಬೆಳೆ ಬೆಳೀತಕ್ಕಂಥ ಒಂದೇ ಪ್ರದೇಶದಲ್ಲಿ, ನಿಗದಿತ ಪ್ರದೇಶದಲ್ಲಿ ಹೆಚ್ಚು ಬೆಳೆ ಬೆಳೀತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು ಇದೆ. ಅಂದ್ರೆ ಕೃಷಿಯನ್ನು ಅವಲಂಬಿಸಿಕೊಂಡಿದ್ದಾರೆ. ಹಾಗೆ ಆ ರೀತಿಯಲ್ಲಿ ನಾವೇನಾದ್ರೂ ಸಹಕಾರ ಕೊಟ್ಟಂತ ಸಂದರ್ಭದಲ್ಲಿ ನೆನೆಸ್ಕೊಂಡು.
ನಿವೃತ್ತ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಚಂದ್ರೇಗೌಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆಯ್ತಾ? ನನಗಿನ್ನ ಹೆಚ್ಚಿಗೆ ಸರ್ವೀಸು ಪ್ರಸಾದ್ ಅವ್ರು ಮಾಡವ್ರೆ. ತುಂಬಾ ಜನನೂ ರಾಗಿಯಾಗು ಕೆಲಸ ಮಾಡ್ಕೊಟ್ಟವ್ರೆ ಪಾಪ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಯಾಕೆಂದ್ರೆ ವಿಶ್ಲೇಷಣೆ ನಾನು ಮಾಡ್ತಾ ಇರ್ತೀನಿ. ಈಗ ನಮ್ಮ ಲೋಕೇಶು, ನಮ್ಮ ಸುಂದರೇಗೌಡ ಇವರೆಲ್ಲ ಪಾಪ ಅವ್ರ ಆತ್ಮೀಯವಾಗಿ ಸಾಹೇಬ್ರಿಗೆ ಒಂದು ಊಟ ಕೊಡಿಸ್ಬೇಕು, ಒಂದು ಇದು ಮಾಡ್ಬೇಕು ಅನ್ನೋ ಒಂದು ಆತ್ಮೀಯ ಭಾವನೆ ಅದು. ಸುಮ್ಮನೆ ಬರಕ್ಕಿಲ್ಲ ಎಲ್ಲಾರ್ಗು. ಹಾಗೆ ನಾವಿದ್ದಾಗ್ಲೂ ಹಂಗೆ ಎಷ್ಟೋ ಜನ ಪಾಪ ಆತ್ಮೀಯವಾಗಿ ನಮ್ಮನ್ನ ಪರಿಗಣಿಸ್ತಿದ್ರು. ಎಷ್ಟೋ ಆತ್ಮಹತ್ಯೆ ಕೇಸ್ಗಳು ನಾವೆಲ್ಲ ನಮ್ಗೆ ನಿಜವಾಗ್ಲೂ ಕೆಲವು ಆತ್ಮಹತ್ಯೆ ಕೇಸ್ಗಳಲ್ಲಿ ಅವರ ಕುಟುಂಬ, ಅವ್ರ ವ್ಯವಸ್ಥೆ ನೋಡಿದಾಗ ಇವ್ರು ಹೆಲ್ಪ್ ಮಾಡ್ಲೇಬೇಕು ಅನ್ನೋ ಮನೋಭಾವನೆ ಬರ್ತಿತ್ತು ನಮ್ಗೆ. ಅದನ್ನ ಅವರು ಮಾಡಿದ್ದಾರೆ. ಹಾಗಾಗಿ ತಾಲೂಕಿನಲ್ಲಿ ತುಂಬಾ ಕೆಲಸ ಮಾಡವ್ರೆ. ಎಲ್ಲೋ ಒಂದು ಇದರಲ್ಲಿ ನಾನು ಹೇಳ್ದೆ ಪ್ರಸಾದ್ಗೆ, ಕಂಟಿನ್ಯೂ ಆಗೋದಿದ್ರೆ ಹೇಳ್ರಿ ಬೇಕಾದ್ರೆ ಸಾಹೇಬ್ರಿಗೆ ಹೇಳ್ತೀನಿ. ಇಲ್ಲ ಸರ್, ನಾನು 4 ವರ್ಷ ಆಗಿದೆ, ನಾನು ಬೇರೆ ಕಡೆ ಮಾಡ್ಕೋತೀನಿ ಅಂದ್ರು.
ವರದಿ ರಾಮೇಗೌಡ, ಪಿರಿಯಾಪಟ್ಟಣ.
ಆಯ್ತು.
Mendu news network, ಸತ್ಯದ ಕನ್ನಡಿ.